ಬರ್ರಿ, ಡೈವರ್ಸ್ ಕೊಡ್ತೀನಿ ಇವತ್ತು ಬರ್ರಿ ಅಂತ ಇದ್ದಾಳೆ. ಅದಕ್ಕೇನೆ ನಾನಂತೂ ಬರಲ್ಲ, ನಾನು ಕೊಡಲ್ಲ, ನನಗೆ ಇಷ್ಟ ಇಲ್ಲ ಡೈವರ್ಸ್ ಕೊಡೋಕ್ಕೆ ಅಂತ ಹೇಳಿ. ಇಬ್ಬರು ಒಪ್ಪಿದ್ರೆ ಮಾತ್ರ ಡೈವರ್ಸ್ ತಗೊಂಬಕ್ಕಾಗೋದು, ಇಬ್ಬರು ಒಪ್ಪಲಿಲ್ಲ ಅಂದ್ರೆ ಆಗಲ್ಲ.
ನಾನು ಕೊಡಲ್ಲ ಬಿಡು. ಹ್ಞೂ, ಅವಳ ತಲೆ ಕೆಳಗೆ ಮಾಡಿದ್ರೆ ನಾನು ಡೈವರ್ಸ್ ಕೊಡಲ್ಲ ಅವಳಿಗೆ. ಹ್ಞೂ, ಅವಳು ಬರಬೇಕು, ನನ್ನ ಜೊತೆ ಕಾಪ್ರ ಮಾಡ್ಬೇಕು ಅಷ್ಟೇ. ನಾನೇ ಅದಕ್ಕೆ ಡೈವರ್ಸ್ ಕೊಡ್ತೀನಿ, ನಾನು ಕೊಡಲ್ಲ ಬಿಡು.
ಯಾರ ಎಲ್ಲನ ಹೇಳ್ಕೊಟ್ಟವ್ರೆ, ಡೈವರ್ಸ್ ಕೊಟ್ಟು ಇನ್ನೊಂದು ಮದುವೆ ಆಗ್ಬೋದು ಅಂತೇಳಿ. ಇನ್ಯಾರು ಮದುವೆ ಆಗ್ತಾರ ಅವಳನ್ನ? ಹಾಂ, ಇನ್ಯಾರ ಮದುವೆ ಆಗ್ತಾರೆ? ಅವಳನ್ನೇ ಮದುವೆ ಆಗಿರೋಳನ್ನ ಯಾರು ಆಗಲ್ಲ. ಏ ಬಿಡು ಅಂತೇಳಿ ಕೈ ಬಿಟ್ಟು ಸುಮ್ಮನೆ ಆಗ್ತಾರೆ.
ಆದರೂ ಆಗ್ಬೋದು ಕಣಮ್ಮ, ಇವಾಗ ಹೇಳೋಕ್ಕಾಗಲ್ಲ, ಯಾಕಂದ್ರೆ ಚೆನ್ನಾಗಿದ್ದಾಳಲ್ಲ ಸ್ವಲ್ಪ, ಆದರೂ ಆಗ್ಬೋದು. ಹ್ಞೂ, ಮಾಡ್ಕೊಂಡು ಹೋಗೋ ಅಂಥವ್ರು ಇರ್ತಾರೆ. ಹ್ಞೂ, ಆದರೂ ಆಗ್ಬೋದು ಕಣಮ್ಮ.
ಏ ಯಾರು ಆಗಲ್ಲ, ಸುಮ್ಮನಿರು. ನೋಡ್ಮಂತೆ, ನೀನು ಕೈ ಬಿಟ್ಟರೆ ಅವಳನ್ನ ಯಾರು ಮದುವೆ ಆಗಲ್ಲ. ಕೊಡ್ಬಾ ಕೊಡಲ್ಲ ಅನ್ನ ಅಷ್ಟೇ. ಏನು ಮಾಡ್ತಾಳೆ ನೋಡೇ ಬಿಡೋಣ. ಅದೆಲ್ಲ ಯಾವಳನ್ನ ಹೆಂಗೆ ಕೇಳೋದು? ನಾನು ಆ ಸಂಗಿನೂ ಆ ಗಗ್ಗಿನೂ ಕೇಳಕ್ಕೆ ಹೋದ್ರೆ ಅವರಿಬ್ಬರಳು ಆಲೋಡ್ಯಾರು ಏನಂತಾರೆ? ಅವ್ರ ಮನೆಯಾಗ ಏನು ಬರೋದೇ ಇಲ್ವಿ. ಥೂ, ದೇವ್ರಮ್ಮನು ನಮಗೆ ಕೊಡ್ತಾನೆ ಅಂತಾರೆ, ಮನೆಯಾಗ ಏನು ಬರಲ್ಲ ಕಣ. ಏನೋ ಒಂದು ಬಂದ್ರೆ ಕಣ್ ತುಂಬ ನೋಡ್ಬೋದು. ಕಣ್ ತುಂಬ ನೋಡಿ ಮನ್ಸಾರೆ ಸಂತೋಷ ಪಡ್ಬೋದು. ಏನು ಮಾತು ಮಾಡ್ತೀಯ ಅಂತಲ್ಲ ಒಡೆಯರಿಗೆ ಏನೇನು ಬರಲ್ಲ ಒತ್ತು.
ಅದೇ ನಾವು ಡೈವರ್ಸ್ ಕೊಡ್ದಂಗೆ ಸುಮ್ಮನೆ ಆಟ ಆಡಿಸ್ಬೇಕು. ಒಂದು 2-3 ವರ್ಷ ಸುಮ್ಮನೆ ಅಲ್ಲೇ ಬಿದ್ದಿರ್ಲೇಳು. ಹ್ಞೂ, ಒಂದು ವರ್ಷ ಬಿದ್ದಿರ್ಲೇಳು ಸುಮ್ಮನಿರು, ಅವ್ರ ಮನೆಗೆ ತವ್ರ ಮನೆಗೆ ಇರ್ಲೇಳು. ಒಂದು 2 ದಿನ ಸುಮ್ಮನೆ ಇದ್ಬಿಡು ಪಾಪ. ನಾವಂತೂ ಕೊಡಲ್ಲ, ಬರೋದಾದ್ರೆ ಬಾ, ನಾವಂತೂ ಡೈವರ್ಸ್ ಕೊಡಲ್ಲ ಅಂತೇಳಿ ಇದ್ದಿದ್ದಂಗೆ ಹೇಳ್ಬಿಡು.
ಅಷ್ಟೇ ನೋಡು. ನಿಮ್ಮಪ್ಪ ಹೇಳ್ದಂಗೆ ಕೇಳು. ಸುಮ್ಮನೆ ಡೈವರ್ಸ್ ಕೊಡ್ದಂಗೆ ನಾವು ಚೆನ್ನಾಗಿ ಆಟ ಆಡಿಸ್ಬೇಕು. ನೀರು ಅವಳೆ ಬತ್ತೀನಿ ಅನ್ಬೇಕು. ಹೆಂಗೆ ಮಾಡ್ಬೇಕು? ನಾವಂತೂ ಕೊಡಲ್ಲ, ಸುಮ್ಮನೆ ಬಿದ್ದಿರೋ ಅಂತೇಳಿ. ಈಗ ಅವಳನ್ನ ನಾವು ಮಾತಾಡ್ಸಕ್ಕೆ ಹೋಗ್ತೀವಲ್ಲ, ಕರ್ಕೊಂಬರಕ್ಕೆ ಹೋಗ್ತೀವಲ್ಲ, ಅದಕ್ಕೆ ಮ್ಯಾಕ್ ಹೋಗ್ತಾಳೆ. ಸುಮ್ಮನೆ ನಾವು ಡೈವರ್ಸ್ ಕೊಡಲ್ಲ, ಏನಿಲ್ಲ, ಬರೋದಾದ್ರೆ ಬಾ, ಇಲ್ಲ ನಾನು ಕೊಡಲ್ಲ ಅಂತೇಳಿ ಸುಮ್ಮನೆ ಇರು. ಅವಳನ್ನ ಮಾತಾಡ್ಸಕ್ಕೆ ಹೋಗ್ಬೇಡ, ಅವಳ ತಕ್ಕ ಅವ್ರ ಊರಿಗೂ ಹೋಗ್ಬೇಡ, ಫೋನನ್ನು ಮಾಡೋಕೆ ಹೋಗ್ಬೇಡ, ಏನೂ ಇಲ್ಲ. ಸುಮ್ಮನೆ ಒಂದು 2 ದಿನ ಇರು ಇಲ್ಲಿ.
ಅಷ್ಟೇ, ಹಂಗೆ ಮಾಡ್ತೀನಿ. ಹ್ಞೂ, ಬಿಸಾಕ್ಬಿಡ್ತೀನಿ. ಇದ್ರೆ ಇದ್ರೆ ಹೋಗ್ತಾಳೆ, ಇದ್ರೆ ಇರ್ತಾಳೆ, ಹೋದ್ರೆ ಹೋಗ್ತಾಳೆ ಅಂತೇಳಿ ನನ್ನ ಪಾಡಿಗೆ ನಾನು ಇದ್ಬಿಡ್ತೀನಿ. ಏನಾನು ಮಾಡ್ಕೊಂಡು ಹೋಗ್ಲಾಳ. ಹ್ಞೂ, ಅವಳನ್ನ ನಾವು ಒಸ್ಕೊಂಡು ಹಂಗೆ ಹಿಂಗೆ ಅಂತೇಳಿ ಮಾತಾಡ್ದಷ್ಟು ಅವಳ್ದು ಯಾಕೋ ಜಾಸ್ತಿ ಆಗ್ತೈತಿ.
ನಾವು ಯಾವಾಗ ಏ ನೀನೇ ದೊಡ್ಡವಳಮ್ಮ, ನೀನು ಹಂಗೆ ಹಿಂಗೆ ಬಾ ಬಾ ಬಾ, ನೀನಿಲ್ಲ ಅಂದ್ರೆ ಹಂಗೆ ಅಂತ ನಾನು ಹೋಗಿ ಹೊತ್ತು ಕರೆದು ಕಾಲೆಲ್ಲ ಹಿಡ್ಕಣ್ಣಲ್ಲ, ಅದಕ್ಕೆ ಅವಳಿಗೆ ಮ್ಯಾಕ್ ಹೋಗ್ತಾಳೆ. ಏ ನನ್ನಂಥ ಸುಂದ್ರಿ ಯಾರೂ ಇಲ್ಲ, ನನ್ನಂಗೆ ಯಾರೂ ಇಲ್ಲ ಅಂತೇಳಿ. ಅದಕ್ಕೆ ಮತ್ತೆ ನಾನೇನಿಲ್ಲ, ಇದ್ದಿದ್ದಂಗೆನೆ ಹೇಳ್ಬಿಡ್ತೀನಿ ಅವಳಿಗೆ. ನಾನು ಜಾಸ್ತಿ ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ಅಷ್ಟೇ ಇಪಾಟು. ಈಗ ಡೈವರ್ಸ್ ಅಂತೂ ಕೊಡಲ್ಲ, ಬಂದು ಕಾಪ್ರ ಮಾಡೋದಾದ್ರೆ ಮಾಡು ಅಂತೇಳಿ ಸುಮ್ಮನೆ ಒಂದು ಮಾತು ಹೇಳಿ ಸುಮ್ಮನೆ ಬಿಡು. ಫೋನ್ ಎತ್ತಕ್ಕೋಗ್ಬೇಡ, ಸುಮ್ಮನಿರಿ. ಫೋನ್ ಮಾಡಿ ಡೈವರ್ಸ್ ಕೊಡ್ರಿ, ಫೋನು ಎತ್ತಕ್ಕೆ ಹೋಗ್ಬೇಡ. ಅದೆಲ್ಲ ನೋಡೋಣ ನಾವು ಅವಳ ಅಂತ ಹೇಳಿ. ಅವಳು ಬಂದು ಇಲ್ಲಿ ಕಾಪ್ರ ಮಾಡಬೇಕು. ಇಲ್ಲಿ ಬರ್ಬೇಕು ಅವಳು, ಬಂದು ನಾವು ಹೇಳ್ದಂಗೆ ಕೇಳ್ಕೊಂಡು ಇರ್ಬೇಕು, ಹಂಗೆ ಮಾಡ್ಬೇಕು ಅವಳನ್ನ. ನಾವು ಯಾವಾಗ ಮಾತಾಡ್ಸ್ಕೊಂಡು ಹೋಗ್ತೀವಿ ಅದಕ್ಕೆ ಮಾತಾಡ್ಸಕ್ಕೆ ಹೋಗ್ಬಾರ್ದು ಅವಳನ್ನ. ಮಾತಾಡಿಸ್ಲೇಬಾರ್ದು. ಮುಂದೆ ಇದ್ದಾಳೆ ಅಂದ್ರೆ ಮಾತಾಡಿಸ್ಬಾರ್ದು. ಇನ್ನೇನು ಮಾಡೋಕ್ಕಾವತ್ರಿ ತಮ್ಮ, ಒಳ್ಳೆ ಮಾತಾಡಿ ಕರ್ಕೊಂಬರ್ರಿ, ಹಿಂಗಂದ್ರೆ ಆಗಲ್ಲ. ಏನು ಮಾಡೋದು ಹೇಳು? ಏನು ಮಾಡೋದಂದರೆ ಬಗೆಕಾಯಿ ನಾವು ಹೋಗಿದ್ದೀವಿ, ನಾವು ಕರೆದಿದ್ದೀವಿ ಬಾರಮ್ಮ ಅಂತೇಳಿ ಕಾಲು ಹಿಡ್ಕೊಂಡಿದ್ದೀನಿ ನಾನು, ಹೊತ್ತಿದ್ದೀನಿ ಬಾರಮ್ಮ, ನನ್ನ ಮಗಳು ನನ್ನ ಮಗನ ಜೀವನ ಹಾಳಾಗೋಗುತ್ತೆ, ನೀನು ಚೆನ್ನಾಗಿರ್ತೀಯ, ನಿನ್ನ ಜೀವನನೂ ಚೆನ್ನಾಗಿರುತ್ತೆ, ನನ್ನ ಮಗನ ಜೀವನನೂ ಚೆನ್ನಾಗಿರುತ್ತೆ ಅಂತೇಳಿ ಕಾಲು ಹಿಡ್ಕೊಂಡು ಬೀಳ್ಕೊಂಡಿದ್ದೀನಿ ಕಣ್ ಬಗ್ಗೆ ಕೈಯ. ಅವಳಿ ಒಂದಿಷ್ಟೊಂದು ಕರುಣೆ ಇಲ್ಲ, ಹೇಳ್ಕೆ ಮತ್ತೆ ಕೇಳ್ತಾಳೆ.
ಅವರು ಇವರು ಅದು ಇದು ಹೇಳ್ಕೊಡ್ತಾರೆ, ಹೇಳ್ಕೆ ಮಾತು ಕೇಳ್ತಾಳೆ ಅವಳು. ಹೇಳ್ಕೆ ಮಾತು ಕೇಳಿ ಹಂಗೆ ಆಡ್ತಾಳೆ, ಹೇಳ್ಕೆ ಮಾತು ಜಾಸ್ತಿ ಅವಳಿಗೆ. ಅದಕ್ಕೇನೆ ಡೈವರ್ಸ್ ಕೊಡ್ತೀನಿ ಡೈವರ್ಸ್ ಕೊಡ್ತೀನಿ ಅಂತಾಳೆ. ಅಲ್ಲ ಹಿಂಗೆ ಮಾಡಿದ್ರೆ ಹೆಂಗೆ ಹೇಳು? ಹಾಂ, ನಮಗಿನ್ನೂ ಏನು ತಲೆಗೆ ತಂದು ಸುತ್ತಬೇಕು ಅಂತ ಇದ್ದಾಳೆ ಹೇಳಿ ಇವಳು. ಅವಳು ಭಾರಿ ಇದ್ದಾಳೆ. ನಾವು ಹೇಳ್ದಂಗೆ ಕೇಳ್ಕೊಂಡು ಇಲ್ಲಿ ನೆಟ್ಟಾಗಿದ್ರೆ ಬೇಡ ಅಂಬುತ್ತೆ. ಅದಕ್ಕೆ ನಾವು ಡೈವರ್ಸ್ ಕೊಡಲ್ಲ ಏನಿಲ್ಲ. ಪ್ರೆಗ್ನೆಂಟ್ ಆಗಿದ್ರೆ ಚೆನ್ನಾಗಿರ್ತಿತ್ತಪ್ಪ, ಅವ್ಳು ಬಿಟ್ಟು ಹೋಗೋಕ್ಕಾಗ್ತಿರ್ಲಿಲ್ಲ. ಯಾವ್ದಾರ ಒಂದು ಹೆಣ್ಣ ಗಂಡ ಆಗಿದ್ರೆ ಚೆನ್ನಾಗಿರ್ತಿತ್ತು. ಏನು ಮಾಡ್ತೀಯ? ಅಲ್ಲಮ್ಮ ಪ್ರೆಗ್ನೆಂಟ್ ಅಂತ ಅಂತಿದ್ದಲ್ಲಮ್ಮ ರೀತಮ್ಮ. ಏ ಎಂಥದ್ದಿಲ್ಲ, ಯಾ ಪ್ರೆಗ್ನೆಂಟ್ ಇಲ್ಲ ಏನಿಲ್ಲ. ಹ್ಞೂ, ನಾನು ಮುಂದಾಗಲೇ ಹೇಳಿದ್ದೆ ನಮ್ಮ ಪಾಪಗೆ. ಪಾಪ ಮುಂದಾಗಲೇ ಮಕ್ಕಳಾಗ್ಲೇಳು, ಹಂಗಾರೆ ಬಿಟ್ಟು ಹೋಗಲ್ಲ ಅಂತೇಳಿ ನಾನು ಅದಕ್ಕೆ ಮುಂದಾಗಲೇ ಹೇಳಿದ್ದೆ. ಇವನಿಗೆ ಅದು ಹಾಗೇ ಇಲ್ಲ ಇವನ ಕೈಲಿ ಹೋಗು. ನಾನು ಹೇಳಿದ್ದೆ ಮುಂದೆ ಮಕ್ಕಳಾಗಲಿ ಪಾಪ, ಮುಂದೆ ಮಕ್ಕಳಾಗಲಿ ಅಂತ ಹೇಳಿದ್ರು ಹಂಗೆ ಮಾಡೋಕ್ಕಾಗೇ ಇಲ್ಲ ಇವನಿಗೆ. ನಾನು ಯಾಕೆ ಕೇಳ್ತೀನಿ ಎಂಬುದು ಅರ್ಥನೇ ಮಾಡ್ಕೊಂಬಲ್ಲ.
ಓ, ನಾನು ಹಂಗೆ ಅನ್ಕೊಂಡಿದ್ದೆ ಕಣಮ್ಮ, ಹಂಗೆ ಅನ್ಕೊಂಡೆ ನಾನು ಏನೆಲ್ಲ ಪ್ಲಾನ್ ಮಾಡಿದ್ದೆ, ಆಗ್ದಿಲ್ಲದ ನಾನು ಏನು ಮಾಡೋಣ ಹೇಳು? ಅಲ್ಲ, ನಾನು ಏನು ಮಾಡೋಕ್ಕಾಗುತ್ತೆ? ಹಾಂ, ಇವಾಗ ಅವಳಿಗೆ ಮಕ್ಕಳಾಗಲಿಲ್ಲ ಅಂತೇಳಿ ನಾನು ಏನಾದರೂ ಬೇರೆ ಏನಾದರೂ ಮಾಡೋಕ್ಕಾಗುತ್ತಾ? ಏನಿಲ್ಲ, ನಾನು ಏನು ಮಾಡಬೇಕು ಅದನ್ನು ಮಾಡಿದ್ದೀನಿ, ಆಗಿಲ್ಲ, ಏನು ಮಾಡೋದು ಬಿಡು. ಬಿಡತ್ತ, ಇವಾಗ ಆಗೋಗೈತೆ, ಅವ್ನು ಯಾಕೆ ಅದನ್ನೆಲ್ಲ ಅಂತೀಯ? ಅದು ಆಗೋದಿದ್ರೆ ಆಗೋದು, ಆಗಲಿಲ್ಲ ಅಂತಂದರೆ ಏನು ಮಾಡೋಕ್ಕಾಗಲ್ಲ. ಇನ್ನೇನು ಸುಮ್ಮನಿರು. ಹ್ಞೂ, ನನ್ಗೆ ಹಂಗಂದ್ರೆ ನಾಚಿಕೆ ಆಗಲ್ವೇ? ಸುಮ್ಮನಿರು. ಹ್ಞೂ, ಹಂಗೆಲ್ಲ ಮಾತಾಡಬೇಡ.
ಅಲ್ಲ ರೀತಮ್ಮ ಹೇಳೋದು ಒಂದು ಹುಡುಗನ ಹುಡುಗಿನ ಆಗಿದ್ರೆ ಸುಮ್ಮನೆ ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರೋರು, ಮಕ್ಳ ಮಕ್ಕ ನೋಡ್ಕೊಂಡಾದ್ರೂ ತೆಪ್ಪನ್ ಬಿದ್ದಿರೋರು ಅಂತ. ಮಕ್ಳ ಮಕ್ಕ ನೋಡ್ಬೇಕಲ್ಲ, ಅದಕ್ಕಾಗಿ ಮಕ್ಳ ಮಕ್ಕ ನೋಡ್ಕೊಂಡು ತೆಪ್ಪನ್ ಬಿದ್ದಿರ್ಬೇಕು. ಮಕ್ಳ ಮಕ್ಕ ನೋಡಬೇಕು, ನಾನು ಅದನ್ನೇ ಹೇಳೋದು. ಮಕ್ಳ ಮಕ್ಕ ನೋಡ್ಕೊಂಡು ಸುಮ್ಮನಿರಾರು, ಅವಾಗ ಹೇಳ್ದಂಗೆ ಕೇಳಾಳ. ಅವರಮ್ಮನೂ ಹೇಳಾಳ ಅವಾಗ. ಮುಂದೆ ಹುಡುಗ ಹುಡುಗಿ ಯಾರನ ಇದ್ದರೆ ಈಗಳಪ್ಪ ಈಗ ಮುಂದೆ ಓದಿಸ್ಬೇಕು, ಅವ್ರದ್ದು ಎಷ್ಟಿರುತ್ತೆ ಭವಿಷ್ಯ, ಹಿಂಗಳ ಮಗ ಅಣ್ಣನ್ ಬಿಟ್ಟರೆ ನಿನ್ಗೂ ಮರ್ಯಾದೆ ಇರಲ್ಲ ಅಂತ ಹೇಳಿ ಹೇಳಾರ ಯಾರ ನಾನು. ಇವಾಗೇ ಬಿಡು. ಏನಿಲ್ವಲ್ಲ, ಏನಾನ ಆಗ್ಲೇಳು ಏನಾನ ಆಗ್ಲೇಳು ಹಿಂಗೆ ಹಿಂಗೆ ಅಂತಿರ್ತಾರೆ ಜನ. ಜನ ಇವಾಗ ನನ್ನ ಮಗನ ಜೀವನ ಹಾಳು ಮಾಡ್ಬೇಕಂತಲೇ ಇದ್ದಾರೆ ಬಗ್ಗೆ ಆಂಟಿ ಎಷ್ಟೋ ಜನ. ನನ್ನ ಮಗನ ಜೀವನ ಹಾಳಾಗಲಿ ಅಂತಲೇ ಕಾಯ್ತಾ ಇದ್ದಾರೆ. ಅಲ್ಲ ಸುಳ್ಳು ಹೇಳಿ ಮದುವೆ ಮಾಡ್ಕೊಂಡ್ರಲ್ಲ ನೀವು ಅಂಬೋದೇ ಅವಳಿಗೆ ಸಿಟ್ಟು. ನೀನು ಯಾಕೆ ಸುಳ್ಳು ಹೇಳ್ದೆ, ನೀನು ಯಾಕೆ ಸುಳ್ಳು ಹೇಳ್ದೆ ಎಂಬುದೇ. ಏನು ಮಾಡೋಕ್ಕಾಗತ್ತಮ್ಮ, ಸುಳ್ಳು ಹೇಳೋ ಅಂತ ಸಮಯ ಸಂದರ್ಭ ಬಂತು. ಹೇಳಿವಮ್ಮ ಸಾವಿರ ಸುಳ್ಳು ಹೇಳೋದು ಮದುವೆ ಮಾಡು ಅಂತ ಗಾದೆ ಐತಲ್ಲ, ಅದಕ್ಕೆ ಹೇಳಿವಮ್ಮ ಸುಳ್ಳ ಅಂತ ಅನ್ನು. ಏ ಏನೆಲ್ಲ ಮಾತಾಡಿ ವಾಲೆ, ಏನೆಲ್ಲ ಮಾತಾಡಿ ಎಷ್ಟೆಲ್ಲ ಇದು ಮಾಡಿದ್ರು ಅವಳು ಕೇಳಲ್ಲ. ಡೈವರ್ಸ್ ಕೊಡ್ತೀನಿ ಡೈವರ್ಸ್ ಕೊಡ್ತೀನಿ ಅಂತಾಳೆ. ಅದಕ್ಕೆ ನಾವಂತೂ ಡೈವರ್ಸ್ ಗಿವರ್ಸ್ ಏನು ಕೊಡ್ಸಕ್ಕೆ ಹೋಗಲ್ಲ, ಸುಮ್ಮನೆ ತೆಪ್ಪನ್ ಬಿದ್ದಿರ್ಲಿ ಅವಳಲ್ಲಿ ಅಂತೇಳಿ ಸುಮ್ಮನೆ ಆಗ್ತೀವಿ. ಅವರಮ್ಮ ಒಳ್ಳೆಯವಳಲ್ಲ. ಅವಳು ಇಲ್ಲದ್ದು ಹೇಳ್ಕೊಡ್ತಾಳೆ. ಅವ್ರ ಅಣ್ಣರು ಇದ್ದಾರ, ಅವ್ರ ಅಣ್ಣರ ಮಾತು ಇವಾಗ ಕೇಳ್ತೀನಿ, ನಮ್ಮ ಅಣ್ಣರು ಹೇಳ್ದಂಗೆ ಕೇಳ್ತೀನಿ, ನಮ್ಮ ಅಣ್ಣ ಹೆಂಗೆ ಹಿಂಗೆ ಅಂತ ಹೇಳ್ತಾಳೆ. ಅವ್ರು ಮಾತಾಡ್ಸೋದೇ ಇಲ್ಲ ಸದ್ಯಕ್ಕೆ. ಇವಳು ಅಷ್ಟೇ ಅಗ್ಗಿ ಮಾತಾಡ್ಸಲ್ಲ ಅವ್ರನ್ನೆಲ್ಲ. ಮಾತಾಡಿಸ್ಲಿಲ್ಲ ಅಂದ್ರೆ ಹೇಳ್ತಾಳೆ. ಅವರೆಲ್ಲ ಇವಳನ್ನ ಮಾತಾಡ್ಸೋದೇ ಇಲ್ಲ, ಸುಮ್ಮನೆ ಇಲ್ಲಿ ಬಿಲ್ಡಪ್ ಕೊಡ್ತಾಳೆ ಅವಳು. ಮಾತಾಡ್ಸೋದಿಲ್ಲ ಕಣ್ ಪಾಪ, ಅವ್ರು ಯಾರು ಮಾತಾಡ್ಸಲ್ಲ. ಅವರೆಲ್ಲ ಮಾತಾಡ್ಸಂಗಿದ್ರೆ ನಿನ್ನ ಮ್ಯಾಕ್ ಹೋಗಲ್ಲ, ಅವ್ರು ಯಾರು ಮಾತಾಡ್ಸಲ್ಲ ಅವಳನ್ನ.
ಸುಮ್ಮನೆ ಹಂಗೆ ಬಿಲ್ಡಪ್ ಕೊಡ್ತಾಳಷ್ಟೇ, ಮಾತಾಡ್ಸಲ್ಲ ಅವ್ರು ಯಾರು ಮಾತಾಡ್ಸಲ್ಲ.
ಸುಮ್ಮನೆ ಕೊಡ್ದಂಗೆ ಒಂದೆರಡು ದಿನ ಅಯ್ಯ ಅನ್ನಿಸ್ರಿ, ಗೊತ್ತಾಗುತ್ತೆ. ಸುಮ್ಮನೆ ಬಂದು ಇಲ್ಲೇ ಇರ್ಬೇಕು, ಹಂಗೆ ಮಾಡು ಅಷ್ಟೇ. ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರುತ್ತವ ಬಂದು. ನಾವಿನ್ನೂ ಕೊಡೋಕ್ಕಾಗಲ್ಲಮ್ಮ, ನೀನೇನೇ ಅಂದ್ರೂ ನಮ್ಗೆ ನಾವು ಕೊಡಲ್ಲ, ನಾವಿನ್ನೂ ನಾವಿವಾಗಂತೂ ಕೊಡಲ್ಲ, ಇನ್ನೊಂದು ವರ್ಷ ಕಾಯಿ ಅಂತ ಹೇಳು. ಅದೇ ಕೊಡ್ಬೇಕು, ನಮ್ಗೆ ಇಷ್ಟ ಇಲ್ಲ ಅಂದಮೇಲೆ. ಇಬ್ಬರು ಗಂಡ ಹೆಂಡ್ತಿ ಒಪ್ಪಿದರೆ ಮಾತ್ರ ಡೈವರ್ಸ್ ತಗೊಂಬಕ್ಕೆ ಸಾಧ್ಯ. ಗಂಡ ಹೆಂಡ್ತಿ ಒಪ್ಪಲಿಲ್ಲ ಅಂದರೆ ಡೈವರ್ಸ್ ತಗೊಂಬಕ್ಕಾಗಲ್ವಲ್ಲ. ಅದಕ್ಕೆ ಹ್ಞೂ ಹ್ಞೂ ಇವಾಗ ಸದ್ಯಕ್ಕೆ ಒಂದು ವರ್ಷದ ತನಕ ಚೆನ್ನಾಗಿ ಆಟ ಆಡಿಸ್ಬೇಕು ಆ ಹುಡುಗಿನ.
ಹ್ಞೂ, ಮತ್ತೆ ಕೊಡಬಾರ್ದು. ಬಿಸಾಕೆಂಡು ಸುಮ್ಮನೆ ತೆಪ್ಪನಿರ್ಬೇಕು ಪಾಪ. ಮಾತಾಡ್ಸಕ್ಕೆ ಹೋದ್ಯ ಫೋನು ಎತ್ತಬೇಡ ಹೇಳ್ತೀನಿ. ಹ್ಞೂ, ಅವಳು ಫೋನ್ ಮಾಡಿದ್ರೆ ಫೋನು ಎತ್ತಬೇಡ, ನಾನು ಎತ್ತಲ್ಲ, ನಿಮ್ಮ ಅಪ್ಪನೂ ಎತ್ತಲ್ಲ, ನೋಡೋಣ ಅದೇ. ಹ್ಞೂ, ನಾವಳ ನಾವ ಅಂತ ಹೇಳಿ. ಹ್ಞೂ, ಅದು ಹೆಂಗೆ ಡೈವರ್ಸ್ ತಗೊಂತಾಳೆ, ಅದು ಹೆಂಗೆ ಇದು ಮಾಡ್ತಾಳೆ ಅಂತ ನಾವು ನೋಡ್ತೀವಿ. ಹ್ಞೂ, ಏನು ಹಂಗೇನೆ ಬೆಳಗ್ಗೆಯಿಂದ 25 ಸತಿ ಫೋನ್ ಮಾಡವಳೆ, ಇವತ್ತು ಡೈವರ್ಸ್ ತಗೋಬೇಕು, ಡೈವರ್ಸ್ಗೆ ಅಪ್ಲೈ ಮಾಡಬೇಕು, ಬೋರ್ರಿ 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 ಅಂತ. ಹ್ಞೂ, ನಾವು ಹೋಗೋದೇ ಬೇಡ, ಯಾಕೆ ಹೋಗ್ಬೇಕು? ಹ್ಞೂ, ಡೈವರ್ಸ್ ತಗೊಂಬಕ್ಕೆ ಯಾಕೆ ಹೋಗ್ಬೇಕು? ನಾವು ಹೋಗಲ್ಲ. ಹ್ಞೂ, ನಮ್ಗಿಷ್ಟೆಲ್ಲ ಬರಲ್ಲ ಅಂತ ಹೇಳು. ಹ್ಞೂ, ಅಷ್ಟೇ. ಅವಳು ಹೋಗಿ ಕೊಟ್ರು ನಾವು ನಮ್ಗೆ ಇಷ್ಟ ಇಲ್ಲ ಅಂತಂದರೆ ನನಗೆ ಅವಳ ಜೊತೆನೇ ಬಾಳ್ ಮಾಡ್ಬೇಕಂತ ಇಷ್ಟ ಐತೆ ಅಂತ ಹೇಳಿರಿ ಅವ್ರು ಅವಾಗ ಡೈವರ್ಸ್ ತಗೊಂಬಲ್. ಹ್ಞೂ, ಏನು ನೋಡಮ್ಮ ಚೆನ್ನಾಗಿ ಆಗ್ರಿ ಅಂತ ಹೇಳ್ತಾರೆ ಅಷ್ಟೇ, ಮುಂದಕ್ಕೆ ಓಡ್ತಾರೆ. ಹಂಗೆ ಮಾಡ್ಬೇಕು ಅಷ್ಟೇ. ಹ್ಞೂ, ಚೆನ್ನಾಗಿ ಆಟ ಆಡಿಸ್ಬೇಕು ಅವಳು, ಆಟ ಆಡ್ಸಿದ್ ಮಾಡ್ಬೇಕು. ಹ್ಞೂ, ಏನೋ ಅಂತ ತಿಳ್ಕೊಂಬಿಟ್ಟವಳೆ. ಏನು ನಮಗೇನೇನು ಗೊತ್ತಾಗಲ್ಲ, ಏನು ನಮ್ಮನೇನು ಅಷ್ಟು ಕೋತಿಗಳು ಮಾಡ್ಕೊಂಡವಳು ಅವಳ ಪಾಳಿ. ಏ ಹೇಳು, ಯಾತ್ರ ಹುಡುಗಿ ಯಾತ್ರ ಮನುಷ್ಯಳ ಅವಳು. ಹ್ಞೂ, ಬಲು ಒಳ್ಳೆಳಲ್ಲ ಅವಳು.
ಏ ಅವಳು ಚೆನ್ನಾಗಿ ಬಂದ್ರೂ ಒಂದು 5 ನಿಮಿಷ ಚೆನ್ನಾಗಿದ್ರೆ ಇನ್ನೊಂದು 5 ನಿಮಿಷ ಚೆನ್ನಾಗಿರಲ್ಲ ಅವಳು. ಬರೀ ಇದೇನೆ. ಬರೀ ಜಗಳ ಮಾಡ್ತಾಳೆ. ನೀವು ಯಾಕೆ ಸುಳ್ಳು ಹೇಳಿದ್ರಿ, ದುಡ್ಡು ಒಡವೆ, ನಾವು ಊರಿಗೆ ಶ್ರೀಮಂತರು ಅಂತೇಳಿ ನೀವು ಯಾಕೆ ಸುಳ್ಳು ಹೇಳಿದ್ರಿ, ಬರೀ ಅದನ್ನೇ ಮಾತಾಡಿದ್ದೇ ಮಾತಾಡ್ತಾಳೆ. ತಲೆ ಕೆಟ್ಟೋಗುತ್ತೆ ನನಗಂತೂ. ಏನು ಮಾಡೋಣ ಅನ್ನಿಸ್ಬಿಟ್ಟೈತು. ನನಗಂತೂ ಸಾಕಾಗ್ಬಿಟ್ಟೈತೆ ಕಣಮ್ಮ. ಹ್ಞೂ ಹೋಗತ್ತ ಇದೊಳ್ಳೆ ಪರಿಸ್ಥಿತಿ. ಸುಮ್ಮನೆ ಹಂಗೆ ಇದ್ದಿದ್ರು ಇರ್ಬೋದಾಗಿತ್ತತ್ತ. ಸುಮ್ಮನೆ ಸುಳ್ಳು ಹೇಳಿ ಮದುವೆ ಮಾಡ್ಕೊಬಾರ್ದಾಯ್ತು ನಾವು.
ಏ ಏನಾಗಲ್ಲ ಸುಮ್ಮನಿರು. ಈಗ ಎಲ್ಲರೂ ಯಾರೇನೇನು ಬರೀ ಎಲ್ಲ ನಾನು 100ಕ್ಕೆ 100 ಸತಿ ಹೇಳಿ ಯಾರೋ ಮದುವೆ ಮಾಡ್ಕೊಂಬಲ್ಲ, ಎಲ್ಲರೂ ಮದುವೆ ಮಾಡ್ಕೊಂಬರ. ಎಲ್ಲ 100ಕ್ಕೆ 70% ನಿಜ ಹೇಳಿದ್ರೆ 30% ಆದ್ರೂ ಎಲ್ಲ ಒಂದು ಕಡೆ ಸುಳ್ಳು ಹೇಳಿರ್ತಾರೆ. ಒಬ್ಬೊಬ್ಬರು 50% ನಿಜ ಹೇಳಿದ್ರೆ 50% ಸುಳ್ಳು ಹೇಳಿ ಮದುವೆ ಮಾಡ್ಕೊಂಡಿರ್ತಾರೆ. ಹಿಂಗೆ ಇರ್ತಾರೆ. ನೀನು ಯಾರೇನೇನು 100ಕ್ಕೆ 100 ಸತಿ ಹೇಳಿ ಯಾರು ಮದುವೆ ಮಾಡ್ಕೊಂಡಿರೋರು ಯಾರೂ ಇಲ್ಲ. ಯಾವುದಾದ್ರೂ ಒಂದು ಉಳುಕಿದ್ದೇ ಇರುತ್ತೆ, ಯಾವುದಾದ್ರೂ ಒಂದು ಇದ್ದೇ ಇರುತ್ತೆ. ಏನು ಮಾಡೋಕ್ಕಾಗಲ್ಲ. ಹ್ಞೂ ಭಾಗ್ಯಣ್ಣಿ, ನೀನು ಹೇಳ್ತಿರೋದು ನಿಜ. ಹ್ಞೂ ಹ್ಞೂ ಕರೆಕ್ಟ್. ಅದು ನೀನು ಹೇಳೋ ಮಾತು 100ಕ್ಕೆ 100 ಸತಿ. ಯಾರೇನೀಗ 100ಕ್ಕೆ 100 ಸತಿ ಹೇಳಿ ಯಾರು ಮದುವೆ ಮಾಡ್ಕೊಂಡಿರಲ್ಲ ಇವಾಗ. ಹ್ಞೂ, ಇದೆಲ್ಲ ಬರೇ ಸುಳ್ಳು ಮೋಸ ಇದೆ, ತುಂಬೈತಿ. ಹ್ಞೂ, ಸಾವಿರ ಸುಳ್ಳು ಹೇಳೋದು ಮದುವೆ ಮಾಡುವಂಥ ಗಾದೆನೇ ಐತಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ನಾನಂತೂ ಡೈವರ್ಸ್ ಕೊಡಲ್ಲ, ಚೆನ್ನಾಗಿ ಆಟ ಆಡಿಸ್ತೀವಿ. ಹ್ಞೂ, ಕೊಡಲ್ಲ ನಾವು, ಡೈವರ್ಸೇ ಕೊಡಲ್ಲ. ಅವಳು ಇನ್ನೊಂದು ಮದುವೆ ಆಗಕ್ಕೆ ಬಿಡಲ್ಲ, ಅಲ್ಲೇ ಇರ್ಲ. ಹ್ಞೂ, ಡೈವರ್ಸ್ ತಗೊಂಬಲ್ಲ, ಅದು ಹೆಂಗೆ ಇನ್ನೊಂದು ಮದುವೆ ಆಗ್ತಾಳೆ ನಾವು ನೋಡ್ತೀವಿ. ಹ್ಞೂ, ನೋಡ್ತಾ ಇರ್ರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.